Incarnation of Lord Vishnu and Vaikuntha, Surendrapuri, Telangana, Hyderabad. Surendrapuri Hyderabad ಬಳಿ ಇರುವ ಒಂದು ವಿಶಿಷ್ಟವಾದ ಪೌರಾಣಿಕ ಥೀಮ್ ಪಾರ್ಕ್. ಭಾರತೀಯ ಪುರಾಣ, ಇತಿಹಾಸ, ಸಂಸ್ಕೃತಿಯ ಬಗ್ಗೆ ಅದ್ಭುತವಾದ ಅನುಭವವನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ವಿಷ್ಣುವಿನ ದಶಾವತಾರಗಳ ಬಗ್ಗೆ ಅತ್ಯುತ್ತಮ ಸೃಷ್ಟಿ ಇಲ್ಲಿ ನಿರ್ಮಾಣಗೊಂಡಿದೆ, ಸಾಕಾರಗೊಂಡಿದೆ. ಸತ್ಯಯುಗ ವಿಷ್ಣುವಿನ ಮೊದಲ ನಾಲ್ಕು ರೂಪಗಳು ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ ಮತ್ತು ನರಸಿಂಹಾವತಾರ. ತ್ರೇತಾಯುಗ ಇಲ್ಲಿ ವಾಮನಾವತಾರ, ಪರಶುರಾಮ, ಶ್ರೀರಾಮನ ಅವತಾರ. ದ್ವಾಪರಯುಗದಲ್ಲಿ ಬಲರಾಮ ಮತ್ತು ಶ್ರೀಕೃಷ್ಣ. ಕಲಿಯುಗದಲ್ಲಿ ವಿಷ್ಣುವು ತನ್ನ ಕೊನೆಯ ಅವತಾರದಲ್ಲಿ ಬಿಳಿ ಕುದುರೆಯ ಮೇಲೆ ಪ್ರಜ್ವಲಿಸುವ ಖಡ್ಗವನ್ನು ಹಿಡಿದು ಕಲ್ಕಿಯಾಗಿ ಕಾಣಿಸಿಕೊಳ್ಳುತ್ತಾನೆ. ವಿಷ್ಣುವಿನ ದಶಾವತಾರಗಳು. ಮತ್ಸ್ಯಾವತಾರ ಸಂರಕ್ಷಣೆ, ರಕ್ಷಣೆ, ಸೃಷ್ಟಿ ಮತ್ತು ವಿನಾಶದ ಆವರ್ತಕ ಸ್ವರೂಪವನ್ನು ಸಂಕೇತಿಸುತ್ತದೆ. ಕೂರ್ಮಾವತಾರವು ಬುದ್ಧಿವಂತಿಕೆ, ತಾಳ್ಮೆ, ಸಮತೋಲನದ ಸ್ಥಿತಿ ಮತ್ತು ಇತರರಿಗೆ ಸೇವೆ ಸಲ್ಲಿಸುವ ಇಚ್ಛೆಯನ್ನು ಸಂಕೇತಿಸುತ್ತದೆ. ವರಾಹಾವತಾರವು ವಿಶ್ವವನ್ನು ರಕ್ಷಿಸಲು ಮತ್ತು ಕಾಸ್ಮಿಕ್ ಸಮತೋಲನವನ್ನು ಕಾಪಾಡಿಕೊಳ್ಳಲು ಕೆಟ್ಟದ್ದರ ಮೇಲೆ ವಿಜಯವನ್ನು ಸಂಕೇತಿಸುತ್ತದೆ. ನರಸಿಂಹಾವತಾರವು ಕೆಡುಕಿನ ಮೇಲೆ ಒಳ್ಳೆಯತನದ ವಿಜಯ ಮತ್ತು ಭಕ್ತರ ರಕ್ಷಣೆಯನ್ನು ಸಂಕೇತಿಸುತ್ತದೆ. ವಾಮನ ಅವತಾರವು ದುರಹಂಕಾರ ಮತ್ತು ಶಕ್ತಿಯ ಮೇಲೆ ನಮ್ರತೆ, ಸದಾಚಾರದ ವಿಜಯವನ್ನು ಸಂಕೇತಿಸುತ್ತದೆ. ಪರಶುರಾಮ ಅವತಾರ ಜಗತ್ತಿನಲ್ಲಿ ಧರ್ಮವನ್ನು ಮರುಸ್ಥಾಪಿಸುವಲ್ಲಿ ಶಕ್ತಿ ಮತ್ತು ಧೈರ್ಯದ ಸ್ವರೂಪವಾಗಿದೆ. ಶ್ರೀರಾಮಾವತಾರ ಆದರ್ಶ ಪುರುಷನ ಅತ್ಯುತ್ತಮ ಉದಾಹರಣೆಯಾಗಿದೆ. ಬಲರಾಮಾವತಾರ ರಕ್ಷಕ ಮತ್ತು ಸಲಹೆಗಾರನಾಗಿ ಕಾರ್ಯನಿರ್ವಹಿಸುತ್ತಾನೆ. ಶ್ರೀಕೃಷ್ಣಾವತಾರ ಕರ್ತವ್ಯ, ಸದಾಚಾರ, ಭಕ್ತಿ ಮತ್ತು ಭೌತಿಕ ಪ್ರಪಂಚದಿಂದ ಬೇರ್ಪಡುವಿಕೆಯ ಮಹತ್ವ ಹೇಳುತ್ತದೆ. ಕಲ್ಕಿ ಅವತಾರ ಧರ್ಮವನ್ನು ರಕ್ಷಿಸಲು ವಿಶ್ವದಲ್ಲಿ ಸಮತೋಲನವನ್ನು ಎತ್ತಿ ಹಿಡಿಯುತ್ತದೆ. ಈ ವಿಷ್ಣುವಿನ ಅವತಾರಗಳ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದ್ದರೆ, ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.